ವಾಗಿ ಮೌರ್ಯ ಹೋಟೆಲಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರ ಮುಖಂಡತ್ವದಲ್ಲಿ ಸಭೆಗಳನ್ನು ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಹೊರತುಪಡಿಸಿದರೆ ನನ್ನನ್ನು ಮತ್ತು ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರನ್ನು ಇದುವರೆಗೂ ಕೂಡ ಯಾವ ಸಭೆಗೂ ಆಹ್ವಾನ ಮಾಡಿಲ್ಲ. ಮತ್ತು ಹಿಂದೆ ಅಧ್ಯಕ್ಷ ಆಗಿದ್ದಂಥ ನಂಜೇಗೌಡರಾಗಲಿ ನಮ್ಮನ್ನು ಗಮನಕ್ಕೂ ತಗೊಂಡಿಲ್ಲ, ನಮಗೆ ಮಾಹಿತಿ ಕೊಟ್ಟಿಲ್ಲ. ಕೋಮುಲ್ ಚುನಾವಣೆ ಆಗ್ಬೋದು, ಕೋಮುಲ್ ಡಿಲಿಮಿಟೇಷನ್ ಮಾಡ್ತಕ್ಕಂಥ ವಿಚಾರದಲ್ಲಿ ಆಗ್ಬೋದು, ಇದುವರೆಗೂ ಕೂಡ ಗೌರವಾನ್ವಿತ MLC ಆಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರಾಗಿರಲಿ, ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ನಂಜೇಗೌಡರಾಗಿರಲಿ, ಗೌರವಾನ್ವಿತ ಕೊತ್ತೂರು ಮಂಜನಣ್ಣ ಅವರಾಗಿರಲಿ ಮತ್ತು MLC Nazeer Ahmed ರವರು ಕೂಡ ನಮ್ಮ ಬಳಿ, ನನ್ನ ಬಳಿ ಆಗಲಿ, KGF ಶಾಸಕಿಯಾಗಿರ್ತಕ್ಕಂಥ ರೂಪಾ ಶಶಿಧರ್ ಬಳಿ ಆಗಲಿ, ನಮ್ಮ ತಾಲೂಕಿನ ಮುಖಂಡರ ಬಳಿ ಆಗಲಿ ಇದುವರೆಗೂ ಯಾವುದೇ ಚರ್ಚೆಗಳನ್ನು ಮಾಡಿಲ್ಲ. ಅವರು ಗುಪ್ತವಾಗಿ ಮೌರ್ಯ ಹೋಟೆಲಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರ ಮುಖಂಡತ್ವದಲ್ಲಿ ಸಭೆಗಳನ್ನು ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಹೊರತುಪಡಿಸಿದರೆ ನನ್ನನ್ನು ಮತ್ತು ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರನ್ನು ಇದುವರೆಗೂ ಕೂಡ ಯಾವ ಸಭೆಗೂ ಆಹ್ವಾನ ಮಾಡಿಲ್ಲ. ಕೋಮುಲ್ ವಿಚಾರದಲ್ಲಿ ಡಿಲಿಮಿಟೇಷನ್ ಮಾಡಿದಲ್ಲಿ ಕೂಡ ನಮ್ಮಿಬ್ಬರನ್ನ ಯಾವುದೇ ಕಾರಣಕ್ಕೆ ಅಧಿಕಾರಿಗಳಾಗಲಿ, ಆಡಳಿತಾಧಿಕಾರಿ ಆಗಲಿ, ಕೋಚಿಮುಲ್ನ MD ಆಗಲಿ ಮತ್ತು ಹಿಂದೆ ಅಧ್ಯಕ್ಷ ಆಗಿದ್ದಂಥ ನಂಜೇಗೌಡರಾಗಲಿ ನಮ್ಮನ್ನು ಗಮನಕ್ಕೂ ತಗೊಂಡಿಲ್ಲ, ನಮಗೆ ಮಾಹಿತಿ ಕೊಟ್ಟಿಲ್ಲ. ಅವರೇನು ಮತಗಳಿಕೆ ನಾನು ಕೂಡ ನೋಡಿದೆ ಮೊನ್ನೆ. ಸನ್ಮಾನ್ಯ ಅನಿಲ್ ಕುಮಾರ್ ಅವರು ಹೇಳಿದ್ದಾರೆ, ನಾವೆಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡಿದ್ದೀವಿ ಅಂತ. ಅದ ಶುದ್ಧ ಸುಳ್ಳು. ಅವ್ರು ಯಾರನ್ನೂ ವಿಶ್ವಾಸ ತಗೊಂಡಿಲ್ಲ. ಅವ್ರದ್ದು ಏನಿದ್ರು ಕೂಡ ನಂಜೇಗೌಡರದ್ದು, ಅನಿಲ್ ಕುಮಾರ್ ಅವ್ರದ್ದು, ಕೊತ್ತೂರು ಮಂಜು ಒಂದೇ ಅಜೆಂಡಾ. ಯಾವುದೇ ಕಾರಣ ಕೂಡ ಕೋಮುಲ್ಗೆ SN Narayanaswamy entry ಆಗಬಾರ್ದು ಅನ್ನೋ ಇಡನ್ ಅಜೆಂಡಾ ಇಟ್ಕೊಂಡು ಅಧಿಕಾರಿಗಳನ್ನ ಇಟ್ಕೊಂಡು ಇವತ್ತು ಅವ್ರ ಮುಖಾಂತರ ಏನೆಲ್ಲ ತೊಂದರೆ ಕೊಡಬೇಕು. ಬಹುಶಃ ಈ ಜಿಲ್ಲೆಯಲ್ಲಿ ಇವತ್ತು 900 ಸಂಘ ಇದೆ. ನನ್ನ ಮಾಹಿತಿಯಂತೆಯೇ ಸುಮಾರು 15ರಿಂದ 16 ಸಂಘಗಳು ಅವರ ಆಡಳಿತಾವಧಿ ಮುಗಿದು ಅಡ್ಮಿಷನ್ ಹಾಕಿದ್ರು ಕೂಡ ಇವರೆಲ್ಲ ಪ್ರಭಾವ ಬಳಸಿ ಅವರಿಗೆ ಡೆಲಿಗೇಟ್ ಕೊಡಿಸಿದ್ದಾರೆ. ಇವತ್ತು ನಾನು ಬಹಳ ಪ್ರಾಮಾಣಿಕ ಅಂತ ಹೇಳ್ತಕ್ಕಂಥ ಈ ಒಂದು ಕೋಮುಲ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಗೋಪಾಲ್ ಮೂರ್ತಿಯವರಾಗ್ಬೋದು, ನಮ್ಮ DR ಜೋಶಿಯವರಾಗ್ಬೋದು, ನಾವೆಲ್ಲ ಬಹಳ ಪ್ರಾಮಾಣಿಕರು ಅಂತ ಹೇಳ್ತಾರೆ. ಇವಾಗ ಉದಾಹರಣೆ ನನ್ನ ತಾಲೂಕಲ್ಲೇ ನಾನು ನಿನ್ನೆ ಪೇಪರ್ಗಳ ಮುಖಾಂತರ ನೋಡಿದೆ, ನಾನು ಪತ್ರಿಕೆ ಮುಖಾಂತರ ನೋಡಿದೆ. ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮಲ್ಲಂಗುರ್ಕಿಯಲ್ಲಿ ಈಗಾಗಲೇ ಆಡಳಿತ ಮಂಡಳಿ ಚುನಾವಣೆ ಮುಗಿದು ಒಂದು ವರ್ಷ ಆಗಿದೆ. ಎಸ್ ಭಾವನದಲ್ಲಿ ಚುನಾವಣೆ ಮುಗಿದು 3 ತಿಂಗಳಾಗಿದೆ. ಅಲ್ಲಿ ಆಡಳಿತಾಧಿಕಾರಿ ಹಾಕಿದ್ರೂ ಕೂಡ ಇದನ್ನು ಓವರ್ಲುಕ್ ಮಾಡಿ ದುರುದ್ದೇಶಪೂರ್ವಕವಾಗಿ ಕೋಚಿಮುಲ್ನ MD Gopal ಮೂರ್ತಿಯವರು ಮತ್ತು ಆ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಜೋಶಿ ಅವರು ಇವತ್ತೇನು ಆ ಡೆಲಿಗೇಟ್ ಫಾರಮನ್ನು ಕೊಡ್ತಕ್ಕಂಥ ಅಧಿಕಾರವನ್ನ ಯಾರು ಕೊಟ್ಟಿದ್ದಾರೆ? DD audit ಮಾಡ್ತಕ್ಕಂಥ DD ಅವರ ಅಧಿಕಾರ ಕೊಟ್ಟಿದ್ದಾರೆ ಶ್ರೀಮತಿ ಶೈಲಾ ಮೇಡಮ್ ಅವರಿಗೆ. ಆ ಶೈಲಾ ಮೇಡಮ್ ಅವರಿಗೆ ಸಹಾಯ.